ಸತ್ತಿಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಮಾಚಗೊಂಡನಹಳ್ಳಿ ಗ್ರಾಮದ ಸಂತೆ ಮೈದಾನದಲ್ಲಿ ಎಪಿಎಂಸಿ ನಿರ್ಮಿಸಿರುವ ಮೂರು ಸಂತೆ ಶೆಡ್ಡುಗಳಿದ್ದು, ಇದನ್ನು ಗ್ರಾಮ ಪಂಚಾಯಿತಿಯವರು ಬಾಡಿಗೆಗೆ ನೀಡಿದ್ದಾರೆ ಎಂದು ಆರೋಪಿಸಿ ಕೆಳಗೂರು ಮತ್ತು ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದರು. ಗ್ರಾಮಸ್ಥರಾದ ಮಹೇಶ್ ಅವರು ಮಾತನಾಡಿ, ಈ ಹಿಂದೆ ಗ್ರಾಮ ಪಂಚಾಯಿತಿಗೆ ದೂರು ನೀಡಿದ್ದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಗಳೇ ಖುದ್ದಾಗಿ ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಸುಮಾರು ಈಗ ಒಂದು ಒಂದು ಎರಡು ತಿಂಗಳಿಂದ ಇದು ಕೆಳಗೂರು ಸತ್ತಿಹಳ್ಳಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂಥ ಸಂತೆ ಮಾರ್ಕೆಟು ಇದ್ರ ಬಗ್ಗೆ ತುಂಬ ಒಂದು ಹೋರಾಟ ಆಗ್ತಾ ಇದೆ. ವಿಷಯ ಏನಪ್ಪ ಅಂತಂದರೆ, ಎ ಪಿ ಎಮ್ ಸಿ ಮಾರ್ಕೆಟಿನಿಂದ ಒಂದು ಓಪನ್ ಶೆಡ್ನ ಅಂದಿ ಸಂತೆಯಲ್ಲಿ ಆದ ಸ್ಟಾರ್ಟಿಂಗಿಂದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಓಪನ್ ಶೆಡ್ಡನ್ನೇ ಮಾಡಿಕೊಟ್ಟಿರ್ತಾರೆ. ಅಂದರೆ ಮಳೆಗಾಲದಲ್ಲಿ ಹೆಂಗಸರು ಮಕ್ಕಳೆಲ್ಲ ನಿಂತ್ಕೊಂಡು ಸಂತೆ ಮಾಡಿದಾಗ ಒಳಗಡೆ ಹೋಗಿ ನಿಂತ್ಕೊಳ್ಳಿ ಅಂತೇಳಿ, ಮತ್ತು ವ್ಯಾಪಾರ ಮಾಡೋಂಥ ಅಂಗಡಿ ಬ ಅವರು ಕೂಡ ಒಳಗಡೆ ಶೆಡ್ಡೆಲ್ಲ ಹಾಕೊಳ್ಳಿ ಅಂತೇಳಿ ಮಾಡಿರ್ತಾರೆ. ಆ ಓಪನ್ ಶೆಡ್ನ ಸುತ್ತ ಈ ಗ್ರಾಮ ಪಂಚಾಯತಿಯರು, ಸತ್ತಿಹಳ್ಳಿ ಗ್ರಾಮ ಪಂಚಾಯತಿಯವರು ಅದಕ್ಕೆ ಸುತ್ತ ಮೇಲೆ ಗೋಡೆಯನ್ನು ಇಟ್ಟು ಬೇರೆ ಒಬ್ರಿಗೆ ಗುತ್ತಿ ಯಾರಿಗೆ ಒಬ್ರಿಗೆ ಹತ್ತು ಸಾವಿರ ಹದಿನೈದು ಸಾವಿರಕ್ಕೂ ಟೆಂಡರ್ನ ಕೊಟ್ಟು ತಿಂಗಳ ತಿಂಗಳ ಬಾಡಿಗೆ ಬಾಡಿಗೆ ಮಾಡ್ಕೊಳ್ಳೋ ರೂಪದಲ್ಲಿ ಅವ್ರಿಗೆ ಟೆಂಡರ್ ಕೊಡೋಕ್ಕೆ ಗೋಡೆಯನ್ನು ಕಟ್ತಾ ಇರ್ತಾರೆ. ಅದು ಸ್ಥಳೀಯ ಗ್ರಾಮಸ್ಥರಿಗೆ ಯಾರ ಗಮನಕ್ಕೂ ಬಂದಿರೋದಿಲ್ಲ, ಮತ್ತು ರೆಗ್ಯುಲೇಷನ್ ಕೂಡ ಆಗಿ ಆಗಿರೋದಿಲ್ಲ. ಜೊತೆಗೆ ಗ್ರಾಮ ಸಭೆಯನ್ನು ಮಾಡಿರಕ್ಕಿಲ್ಲ, ಮತ್ತು ಎ ಪಿ ಎಮ್ ಸಿ ಅವ್ರನ್ನ ಪರ್ಮಿಷನ್ ಕೂಡ ತಗೊಂಡಿರಲ್ಲ. ಡಿ ಸಿ ಅವ್ರ ಪರ್ಮಿಷನ್ ಆಗಿರ್ಬೋದು, ಸಿ ಆರ್ ಪರ್ಮಿಷನ್, ಇದು ಯಾರ್ದು ಗಮನಕ್ಕೆ ಬರೋದಿಲ್ಲ. ಏಕೇಕ ಬಿಲ್ಡಿಂಗ್ನ ಕಟ್ಟೋಕ್ಕೆ ಪ್ರಾರಂಭ ಮಾಡ್ತಾರೆ. ನಾವು ತಕ್ಷಣ ಗ್ರಾಮಸ್ಥರು ಅದನ್ನು ನೋಡಿ ಗೋಡೆಯನ್ನು ಕಟ್ಟಬೇಡಿ, ಯಾಕೆ ಕಟ್ತಾ ಇದ್ರೆ, ಇದು ಸಾರ್ವಜನಿಕರಿಗೆ ಸೇರ್ಬೇಕಾದ್ರೆ ಸತ್ತು, ಸಂತೆಗೂ ಕೂಡ ಜಾಗ ಇಲ್ಲ, ಇರೋದು ಒಂದು ಎಕರೆ ಜಾಗದಲ್ಲಿ ನೀವು ದೊಡ್ಡ ದೊಡ್ಡ ಬಿಲ್ಡಿಂಗ್ನ ಒಂದೊಂದು ವರ್ಷಕ್ಕೊಂದೊಂದು ಬಿಲ್ಡಿಂಗ್ ಕಟ್ಕೊಂತ ಹೋದರೆ ಸಂತೆಗೆ ಎಲ್ಲಿ ಜಾಗ ಇದೆ? ಆಮೇಲೆ ಆ ವ್ಯಾಪಾರ ಮಾಡೋಂಥವ್ರು ರೋಡ್ ಬದಿಗೆ ಹೋಗಿ ಅಂಗಡಿ ಹಾಕೊಂಡ್ರೆ ಅಲ್ಲಿ ಆಕ್ಸಿಡೆಂಟ್ ಆಗೋದು, ಮತ್ತೊಂದು ಟ್ರಾಫಿಕ್ ಜಾಮ್ ಆಗುತ್ತೆ, ನೀವು ಯಾಕೆ ಈ ಥರ ಮಾಡ್ತಾಯಿದ್ದೀರಾ, ಸ್ಟಾಪ್ ಮಾಡಿ ಅಂತೇಳಿ ನಾವು ಕೇಳ್ಕೊಂಡ್ವಿ. ಆಮೇಲೆ ತಕ್ಷಣ ಕೇಳ್ಕೊಂಡಾಗ ಅಧ್ಯಕ್ಷರು ಸ್ಪಾಟಿಗೆ ಬಂದರು. ಕೇಳ್ಕೊಂಡು ಅವರು ತಕ್ಷಣವೇ ಆಯಿತು, ನಾನು ಇದ್ರ ಬಗ್ಗೆ ಕ್ರಮ ತಗೊಳ್ತೀನಿ, ಸ್ಟಾಪ್ ಮಾಡಿಸ್ತೀನಿ ಅಂತೇಳಿ ಒಪ್ಕೊಂಡು ಹೋಗಿ ನಾವು ಮೀಟಿಂಗಲ್ಲಿ ತೀರ್ಮಾನ ತಗೊಳ್ತೀವಿ ಅಂತ ಹೇಳ ಹೇಳಕ್ಕೆ ಶುರು ಮಾಡಿದ್ರು. ಆಮೇಲೆ ತಕ್ಷಣ ಮೀಟಿಂಗಲ್ಲಿ ತೀರ್ಮಾನ ತಗೊಂಡು ತಕ್ಷಣ ಮತ್ತೆ ಉಳಿದಂಥ ಸದಸ್ಯರುಗಳು ಎಲ್ಲ ತಿರ್ಗಾ ವಾರ ಮತ್ತೆ ಭಾನುವಾರ ಸಂತೆ ದಿನ ಮತ್ತೆಲ್ಲ ಬಂದರು. ಪಿ ಡಿ ಒ ಸದಸ್ಯರುಗಳು ಎಲ್ಲ ಬಂದಿದ್ದಾರೆ. ಬಂದ ತಕ್ಷಣ ನಾವೆಲ್ಲ ಅಂಗಡಿಯವರು, ಗ್ರಾಮಸ್ಥರು ಎಲ್ಲ ಸೇರಿ ತುಂಬ ಗೊಂದಲ ಮಾಡಿ ಅವ್ರ ಕೈಲೆಲ್ಲ ಗಲಾಟೆಗೆ ಜೋರಾಗಿ ಮಾಡೋಕೆ ಶುರು ಮಾಡಿದ್ರು. ಗಾಡಿ ಯಾಕೆ ನೀವೆಲ್ಲ ಗೋಡೆ ಕಟ್ತಾ ಇದ್ರ, ಸಾರ್ವಜನಿಕ ಸೇರ್ಬೇಕಾಗಿರೋದು ಜಾಗವನ್ನು ನೀವು ಈ ಥರ ಕಟ್ಟಿ ಹಾಳು ಮಾಡ್ತಾ ಇದ್ರೆ ಎಷ್ಟು ತೊಂದರೆ ಆಗಲ್ಲ, ನೀವು ಕಟ್ಟಬಾರ್ದು ಅಂತೇಳಿ ಕಟ್ ಕಟ್ತಾ ಇರೋದು ಈ ಗ್ರಾಮ ಪಂಚಾಯತಿಯರು ಒಬ್ರು ಗುತ್ತಿಗೆದಾರರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ.
ಯಾರು ಕಟ್ತಾ ಇರೋದು? ಯಾರು ಕಟ್ತಾ ಇರೋದು ಗೋಡೆ? ಯಾರು ಕಟ್ಟಿರೋದು? ಗುತ್ತಿಗೆದಾರರ ಹೆಸರು ಗೊತ್ತಿದೆಯಾ?
ಅವರು ಇದ್ರೀಸ್ ಅಹಮದ್ ಅಂತ ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಅವ್ರ ಹತ್ರ ನಾವು ಫೋನ್ ಮಾಡಿ ಕೇಳೋತಿ ನಮಗೆ ಗೊತ್ತಿಲ್ಲ, ಪಂಚಾಯತಿಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ, ನಾವು ಮಾಡ್ತಾ ಇದ್ವಿ, ಇ ಒ ಪರ್ಮಿಷನ್ ಕೊಟ್ಟಿದ್ದಾರೆ, ಇಂಜಿನಿಯರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಕೆಲಸ ಮಾಡ್ತಾ ಇದ್ವಿ ಅಂತ ಹೇಳಿದ್ರು. ಅವ್ರನ್ನ ನಾವು ಕೇಳೋ ಹೊತ್ತಿಗೆ, ಇ ಒ ಕೇಳೋ ಹೊತ್ತಿಗೆ ನಮ್ಗೆ ಅದ್ರ ಸ್ಪಾಟಿಗೆ ಬಂದಾಗ ನಾವು ಅದು ಏನು ನಮಗೇನು ಗೊತ್ತಾಗಿಲ್ಲ, ಅದು ನಮಗೆ ಅದು ನಾವು ಪರಿಶೀಲನೆ ಮಾಡ್ತೀನಿ ಅಂತೇಳಿ ಇ ಒನು ಕೂಡ ಅಲ್ಲಿಗೆ ಬಂದಿಲ್ಲ ಸ್ಪಾಟಿಗೆ. ಆಮೇಲೆ ಅಧ್ಯಕ್ಷರು ಬಾಡಿ ತೀರ್ಮಾನ ನಮ್ಮ ಗ್ರಾಮ ಗ್ರಾಮಸ್ಥರು ಎಲ್ಲ ಅರ್ಜಿ ಹೋದ ಮೇಲೆ ಅಲ್ಲಿ ತೀರ್ಮಾನ ತಗೊಂಡಿದ್ದಾರೆ. ಏನಂತಂದರೆ ರೆಗ್ಯುಲೇಷನ್ ಮಾಡಿದ್ದಾರೆ. ಆಯಿತು, ಇದು ಸಾರ್ವಜನಿಕರ ಸೊತ್ತನ್ನು ನಾವು ಅವ್ರು ಹೇಳ್ದಂಗೆ ಅಭಿಪ್ರಾಯನ ಒಪ್ಕೋಬೇಕು, ಯಾವುದೇ ಕಾರಣಕ್ಕೆ ಮಾಡಬಾರ್ದು ಅಂತ ರೆಗ್ಯುಲೇಷನ್ ಮಾಡಿದ್ದಾರೆ. ಅಲ್ಲಿ ಕೆಲಸನೂ ಸ್ಟಾಪ್ ಮಾಡಬೇಕು ಅಂತಲೂ ಕೂಡ ಅಧ್ಯಕ್ಷರು, ಪಿ ಡಿ ಒ ಎಲ್ಲ ಸರ್ವಸಾಧ್ಯಕ್ಷರು ತೀರ್ಮಾನ ತಗೊಂಡಿದ್ದಾರೆ. ಆದರೆ ಗುತ್ತಿಗೆದಾರರು ಅವ್ರದ್ದು ಅವರ ವೈಯಕ್ತಿಕ ವಿಚಾರನೋ ಏನೋ ಅನ್ನೋ ಒಂದು ನಮಗಂತೂ ಗೊತ್ತಿಲ್ಲ. ಇವರು ಏಕಏಕ ತಕ್ಷಣ ಅವರು ಆ ಥರ ತೀರ್ಮಾನ ಆದರೂ ಕೂಡ ಇವರು ಮತ್ತೆ ರಾತ್ರಿ ರಾತ್ರಿನೇ ಗೋಡೆ ಎಲ್ಲ ಕಟ್ಟಿ ಅಲ್ಲಿ ಫುಲ್ ಗೋಡೆ ಕೆಲಸ ಪ್ರಾರಂಭ ಮಾಡಿದ್ದಾರೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ವಿನೋದ್ ಹಾಗೂ ಗ್ರಾಮಸ್ಥರು ಇದ್ದರು.